ನಮಸ್ಕಾರ ಸ್ನೇಹಿತರೆ, ಮನೆ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕಜ್ಜಾಯ ಮಾಡಿ ತೋರಿಸಿದ್ದೀನಿ. ತುಂಬ ಸಿಂಪಲಾಗಿ ಬೇಗನೆ ಮಾಡ್ಕೋಬೋದು, ಅಂಥ ಕಷ್ಟ ಏನೂ ಆಗೋದಿಲ್ಲ ಸ್ನೇಹಿತರೆ. ಅಡುಗೆ ಗೊತ್ತಿಲ್ಲದವರು ಕೂಡ ಈಸಿಯಾಗಿ ಮಾಡ್ಕೋಬೋದು. ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ಸ್ಟೋರ್ ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿಯಲ್ಲಿ ಸಿಗುತ್ತಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಲೋಟದಷ್ಟಿದೆ, ನೀವು ಜಾಸ್ತಿ ಕಮ್ಮಿ ಅಂತ ಮಾಡ್ಕೋಬೋದು. ಈ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಎರಡು ದಿನ ಇದನ್ನು ನೆನೆಸ್ಕೋಬೇಕು. ಆದರೆ ನೆನೆಸ್ಕೊಂಡಾಗ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ ನೀರನ್ನು ಚೇಂಜ್ ಮಾಡ್ಕೋಬೇಕು, ಇಲ್ದಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಈಗ ನೋಡಿ, ಎರಡು ದಿನ ಆದಮೇಲೆ ನೀರಿಂದ ವಾಶ್ ಮಾಡಿ ತೆಗೆದಿಟ್ಕೊಂಡು ನೀರನ್ನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡಾದಮೇಲೆ ಒಂದು ಬಿಳಿ ಬಟ್ಟೆ ಮೇಲೆ ಈ ಥರ ಹರಡ್ಬಿಟ್ಟಿದ್ದೀನಿ. ಈ ಥರ ಹರಡ್ಕೊಂಡಾಗ ಇಲ್ಲಿ ನೀರಲ್ಲಿ ಅಂದರೆ ಈ ಅಕ್ಕಿಯಲ್ಲಿ ನೀರಿರಬಾರ್ದು. ಈಗ ನೋಡಿ, ಇದು ಅಕ್ಕಿ ತೇವ ಇದೆ, ಆದರೆ ಕೈಗೆ ಮಾತ್ರ ನೀರು ಹತ್ತೋದಿಲ್ಲ. ಈ ಥರ ನೀರು ಆರಿದ ತಕ್ಷಣ ಏನು ಮಾಡಬೇಕು, ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನಿಮಗೆ ಗೊತ್ತಾಗ್ತಿದೆ ಅಲ್ವಾ, ನೀರು ಕೈಗೆ ಹತ್ತುತ್ತಿಲ್ಲ, ಆದರೆ ಅಕ್ಕಿ ಮಾತ್ರ ತೇವದಲ್ಲಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಹಿಟ್ಟನ್ನು ರುಬ್ಕೋಬೇಕು. ಈ ಅಕ್ಕಿ ಹಿಟ್ಟನ್ನು ನಾವು ಮಾಡಿಸ್ಕೊಬರ್ತೀವಿ ನೋಡ್ರಿ ಮಿಲ್ಲಿಗೆ ಕೊಟ್ಟು, ಆ ಥರ ಹಿಟ್ಟನ್ನು ರುಬ್ಕೋಬೇಕು, ಬೇಗನೆ ಆಗಿಬಿಡತ್ತೆ. ಈಗ ನೋಡಿ, ಈ ಥರ ಒಂದ್ಸರಿ ಜರಡಿ ಮಾಡ್ಕೋಬೇಕು. ಏನಾದರೂ ಕಾಳು ಕಾಳು ಥರ ಏನಾದರೂ ಅಕ್ಕಿ ಇದ್ದರೆ ಅದೆಲ್ಲ ಹೋಗುತ್ತೆ. ಈಗ ಜರಡಿ ಮಾಡ್ಕೊಂಡಾದಮೇಲೆ ಈ ತೇವಾಂಶ ಹೋಗ್ದಲೇ ಇರೋಂಗೆ ಚೆನ್ನಾಗಿ ಇದನ್ನು ಕೈಯಲ್ಲಿ ಒತ್ತಿ ಇದನ್ನು ಒಂದು ತಟ್ಟೆ ಮುಚ್ಚಿಟ್ಟು ಈಗ ಪಾಕನ ರೆಡಿ ಮಾಡ್ಕೋಬೇಕು. ಹಿಟ್ಟು ನೋಡಿ ಎಲ್ಲದನ್ನು ಕೂಡ ಈಗ ರುಬ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಈಗ ಎಳ್ಳು ಮತ್ತು ಗಸಗಸೆನ ಹುರ್ಕೋಬೇಕು. ಮೊದಲೇ ಹುರಿದಿಟ್ಕೊಂಡ್ರೆ ಒಳ್ಳೆಯದು. ಒಂದು ಮೂರು ಸ್ಪೂನಷ್ಟು ಎಳ್ಳಿದೆ, ಒಂದು ಸ್ಪೂನಷ್ಟು ಗಸಗಸೆನ ತೊಗೊಂಡಿದ್ದೀನಿ. ನೀವು ಕಪ್ಪು ಎಳ್ಳಾದರೂ ಹಾಕ್ಬೋದು, ಬಿಳಿ ಎಳ್ಳಾದರೂ ಹಾಕ್ಕೋಬೋದು. ಇದೆರಡು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಗಸಗಸೆ ಮತ್ತು ಎಳ್ಳನ್ನು ಸೇರಿಸೋದ್ರಿಂದ. ಸ್ವಲ್ಪ ಸಿಡಿಯೋ ತನಕನೂ ಇದನ್ನು ಹುರಿದು ತೆಗೆದಿಟ್ಕೋಬೇಕು. ಇದಾದಮೇಲೆ ಈಗ ಪಾಕನ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ಬೆಲ್ಲಕ್ಕೆ ಸಾರಿ ಒಂದು ಕಪ್ಪಷ್ಟು ಅಕ್ಕಿಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಸೇರಿಸ್ಕೋಬೇಕು. ಅದು ಕರೆಕ್ಟಾಗಿರೋ ಅಳತೆ ಆಗುತ್ತೆ. ಜಾಸ್ತಿ ಬೆಲ್ಲ ಸೇರಿಸೋದ್ರಿಂದ ತಿನ್ನೋದಕ್ಕಾಗೋದಿಲ್ಲ. ಈಗ ನಾನು ಎರಡು ಕಪ್ ಹಾಕಿದ್ದೀನಿ ಅಂದರೆ, ಅಕ್ಕಿ ಹಾಕಿದ್ದೀನಿ ಅಂದರೆ ಒಂದೂವರೆ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಾನಿಲ್ಲಿ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ನೀವು ನೀರನ್ನು ನೋಡಿ ಹಾಕ್ಕೊಳ್ಳಿ, ಅದರಲ್ಲಿ ಏನು ವ್ಯತ್ಯಾಸ ಏನಾಗೋದಿಲ್ಲ. ಇದನ್ನು ಚೆನ್ನಾಗಿ ಕರಗಿಸಿ ಇದನ್ನು ಶೋಧಿಸ್ಕೋಬೇಕು, ಯಾಕಂದರೆ ಕಡ್ಡಿ ಕಸ ಏನಾದರೂ ಇರುತ್ತಲ್ಲ ಅದು ಹೋಗಲಿ ಅಂತೇಳಿ. ಈಗ ಬೆಲ್ಲ ಕರಗಿದ್ದಾಗಿದೆ. ಈಗ ಸೋಸ್ಕೊಂಡು ಮತ್ತೆ ಅದೇ ಪಾತ್ರೆನ ವಾಶ್ ಮಾಡಿ ಅದಕ್ಕೇ ಈ ಪಾಕನ ಪಾಕ ಬರೆಸ್ಕೊಳ್ಳೋಕ್ಕಿದೆ. ಈ ಬೆಲ್ಲದ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಪಾಕ ತರಿಸ್ಕೋಬೇಕು. ಈಗ ಚೆನ್ನಾಗಿ ಕುದಿ ಬರಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಮತ್ತು ಈಗ ಹುರಿದಿಟ್ಕೊಂಡಿದ್ವಲ್ಲ ಎಳ್ಳು ಮತ್ತು ಗಸಗಸೆ ಅದನ್ನು ಸೇರಿಸ್ಕೊತಿದ್ದೀನಿ. ನೀವು ಲಾಸ್ಟಲ್ಲೂ ಬೇಕಿದ್ರೆ ಸೇರಿಸ್ಕೋಬೋದು.
ಈ ಥರ ಸೇರಿಸ್ಕೊಂಡಾದಮೇಲೆ ಇದನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕನ ಯಾವ ಥರ ತಕ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನಗಿಲ್ಲಿ ಪಾಕ ಈ ಏನು ಉಂಡೆ ಕಟ್ತೀವಿ ಇದು ಗಟ್ಟಿ ಆಗಬಾರ್ದು. ಈ ಥರ ಒಂದು ಗೂಡಿದ್ರೆ ಸಾಕಾಗತ್ತೆ. ಈ ಥರ ಒಂದು ಗೂಡಿದಾಗ ಇದನ್ನು ಒಂದು ಸ್ವಲ್ಪ ತೆಗೆದಾಗ ಕೈಯಲ್ಲಿ ಈ ಥರ ಲೈಟಾಗಿ ಬಂದರೆ ಸಾಕಾಗುತ್ತೆ. ತುಂಬ ಗಂಟು ಥರ ಬರೋದೇನು ಬೇಡ. ಈ ಥರ ಪಾಕ ಬಂದಾದಮೇಲೆ ಈಗ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಏನು ಗಂಟಾಗಲ್ಲ ಸ್ನೇಹಿತರೆ, ಇದೇ ಥರನೇ ತಿರ್ಸಿ ತಿರ್ಸಿ ಹಿಟ್ಟನ್ನು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಬೆಳಗ್ಗೆ ನೀವೇನಾದರೂ ಈ ಕಜ್ಜಾಯದ ಹಿಟ್ಟನ್ನು ಮಾಡಿಕೊಂಡಾಗ ತುಂಬ ಗಟ್ಟಿ ಆಯಿತು ಅನ್ನೋದಾದರೆ ಸ್ವಲ್ಪ ಪಾತ್ರೆಯಲ್ಲಿ ಅಥವಾ ತಟ್ಟೆಯಲ್ಲಿ ಬಿಸಿ ಬಿಸಿ ನೀರಲ್ಲಿ ಈ ಪಾತ್ರೆನ ಅದ್ದಿಟ್ಟು, ಅಂದರೆ ಸ್ವಲ್ಪ ತಟ್ಟೆಯಲ್ಲಿ ಬಿಸಿನೀರಿದೆ ಅಂದರೆ ಅದರಲ್ಲಿ ಅದ್ದಿಡಬೇಕು. ಒಂದೆರಡು ನಿಮಿಷ ಅದ್ದಿಟ್ಟಾಗ ಏನಾಗುತ್ತೆ, ಈ ಬಿಸಿಗೆ ಬೆಲ್ಲದ ಪಾಕ ಕರಗುತ್ತೆ. ಆವಾಗ ಹಿಟ್ಟು ತೆಳುವಾಗುತ್ತೆ, ನೀವು ಲಟ್ಟಿಸ್ಕೊಳ್ಳೋಕ್ಕೂ ಚೆನ್ನಾಗಾಗುತ್ತೆ. ಅಕಸ್ಮಾತ್ ಏನಾದರೂ ತುಂಬ ತೆಳ್ಳಗಾಗಿದೆ ಅನ್ನೋದಾದರೆ ಅಕ್ಕಿ ಹಿಟ್ಟನ್ನು ಒಂದೆರಡು ಸ್ಪೂನಷ್ಟು ಹಾಕಿ ಚೆನ್ನಾಗಿ ನಾದ್ಕೊಂಡ್ರಿ ಅಂದರೆ ಅವಾಗ ಸರಿಯಾಗುತ್ತೆ. ಅಲ್ಲಿಗೆ ಪಾಕ ನೀವು ಒಂದು ಕರೆಕ್ಟಾಗಿ ತಂದ್ಕೊಂಡ್ರಿ ಅಂದರೆ ಈ ಕಜ್ಜಾಯದ ರೆಸಿಪಿ ಹಾಳಾಗೋದಿಲ್ಲ ನಿಮಗೆ. ಈಗ ನೋಡಿ, ಪ್ರತಿ ಹಿಟ್ಟನ್ನು ಹಾಕಿ ಹಾಕಿ ಈ ಥರ ತಿರ್ಸ್ತಾನೆ ಇದ್ದೀನಿ. ಗಂಟಿಲ್ದಂಗೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಎಲ್ಲ ಹಿಟ್ಟು ಕೂಡ ಸೇರಿಸ್ಕೊಂಡು ಈ ಥರ ಗಂಟನ್ನು ಅಂದರೆ ಲೋ ಫ್ಲೇಮಲ್ಲಿಟ್ಟು ಗಂಟಿಲ್ದಂಗೆ ಚೆನ್ನಾಗಿ ಇದನ್ನು ತಿರ್ಸ್ಕೋಬೇಕು. ಈ ಥರ ತಿರ್ಸ್ಬೇಕಾದ್ರೇ ಹಿಟ್ಟು ಕೂಡ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ಎಲ್ಲ ಹಿಟ್ಟು ಕೂಡ ಸೇರಿಸ್ಕೊಂಡಿದ್ದಾಗಿದೆ. ಇದನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ರಾತ್ರಿ ಇದನ್ನು ಮಾಡ್ಕೊತಿರೋದು ಹಿಟ್ಟನ್ನು ಬೆಳಗ್ಗೆ ಅಥವಾ ಮಧ್ಯಾಹ್ನ ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಇದನ್ನು ಕಜ್ಜಾಯ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಥರ ಮೇಲಿಂದ ಎತ್ತಾಕಿದಾಗ ಈ ಥರ ಗಟ್ಟಿಗೆ ಬಿದ್ದರೆ ಸಾಕಾಗುತ್ತೆ. ಇದು ಕರೆಕ್ಟಾಗಿರೋ ಅಳತೆ. ಈಗ ಇದನ್ನು ರಾತ್ರಿ ಪೂರ ಇದೇ ಥರ ಇಟ್ಟು ಮರುದಿನ ಮಧ್ಯಾಹ್ನ ನಾನೀಗ ಕಜ್ಜಾಯ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿದ್ದಾಗಿದೆ. ಈಗ ಮಧ್ಯಾಹ್ನ ಕಜ್ಜಾಯ ಮಾಡ್ಕೊಳ್ಬೇಕಾದ್ರೆ ಹಿಟ್ಟು ನೋಡಿದಾಗ ಈ ಥರ ಗಟ್ಟಿಯಾಗಿದೆ ಸ್ನೇಹಿತರೆ. ಈಗ ನೋಡಿ, ನಿಮಗೆ ನೋಡಬೇಕಾದ್ರೆ ಗಟ್ಟಿ ಅನಿಸುತ್ತೆ. ಇದನ್ನು ಚೆನ್ನಾಗಿ ಉಂಡೆ ಕಟ್ಟಿದಾಗ ಏನು ಗಟ್ಟಿ ಇಲ್ಲ. ನಾನು ಈ ಮಾಡ್ಕೊಂಡಿರೋ ಅಳತೆ ಕರೆಕ್ಟಾಗಿದೆ. ಏನು ಹೆದ್ರೋದೇನು ಬೇಡ, ರೆಸಿಪಿ ಮಾತ್ರ ಹಾಳಾಗಲ್ಲ. ನಾನು ಮೊದಲೇ ಹೇಳ್ಕೊಟ್ಟಂಗೆ ಗಟ್ಟಿ ಆದರೆ ತೆಳುವಾದರೆ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಆ ಥರ ಮಾಡ್ಕೊಂಡ್ರಾಯ್ತು. ಒಂದು ಪ್ಲಾಸ್ಟಿಕ್ಕಿನ ಶೀಟನ್ನು ಇಟ್ಕೊಂಡು ನಿಮ್ಗೆ ಯಾವ ಥರ ಸರಿ ಅನಿಸುತ್ತೆ ಆ ಥರ ಇದನ್ನು ಲಟ್ಟಿಸ್ಕೋಬೋದು. ಪಕ್ಕದಲ್ಲೇ ಎಣ್ಣೆ ಕೂಡ ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದೊಂದೇ ಕಜ್ಜಾಯನ ತಾಳ್ಮೇಲೆ ಈ ಥರ ಮಾಡ್ಕೊತಿದ್ದೀನಿ. ಎರಡು ಮೂರು ಹಾಕೋದ್ರಿಂದ ಒಂದೊಂದೇ ಮಾಡ್ಕೊಳ್ಳೋದ್ರಿಂದ ಒಂದೊಂದೇ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಈಗ ನೋಡಿ, ಮಧ್ಯದಲ್ಲಿ ಬೇಕಿದ್ರೆ ನೀವು ತೂತ ಮಾಡ್ಕೋಬೋದು, ಇಲ್ದಿದ್ರೆ ಇದೇ ಥರನೇ ನೀವು ಎಣ್ಣೆಗೆ ಹಾಕ್ಕೋಬೋದು. ಪಕ್ಕದಲ್ಲಿ ತೋರಿಸ್ತಿದ್ದೀನಿ ನೋಡಿರಿ, ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದೊಂದನ್ನೇ ಹಾಕಿ ಇದನ್ನು ಕರಿಬೇಕು. ಪ್ರತಿಯೊಂದು ಕಜ್ಜಾಯ ಕೂಡ ಪೂರಿ ಥರ ಉಬ್ಬಿ ಚೆನ್ನಾಗಿ ಬಂದಿದೆ.
ದಯವಿಟ್ಟು ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಅಡುಗೆ ಗೊತ್ತಿಲ್ಲದವರು ಕೂಡ ಈಸಿಯಾಗಿ ಮಾಡ್ಕೋಬೋದು. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈಗ ನೋಡಿ, ಒಂದೊಂದು ಸರಿ ಒಂದೊಂದು ಕಡೆ ಅಂತ ಬೇಯಿಸ್ಕೊಂಡ್ರೆ ಕಜ್ಜಾಯ ರೆಡಿ ಆಗಿಬಿಡತ್ತೆ. ಈ ಥರ ಮಾಡ್ಕೊಂಡಾದಮೇಲೆ ಎರಡು ಸೌಟಿನ ಸಹಾಯದಿಂದ ಎಕ್ಸ್ಟ್ರಾ ಆಯಿಲ್ ಇರುತ್ತಲ್ಲ, ಅದನ್ನೆಲ್ಲ ಒತ್ತಿ ತೆಗೆದು ಬಿಡಬೇಕು. ಈಗ ನೋಡಿ, ಒಂದು ಸೌಟಿನ ಮೇಲೆ ಇನ್ನೊ ಇನ್ನೊಂದು ಸೌಟನ್ನ ಇಟ್ಟು ಈ ಥರ ಒತ್ತಿದ್ರೆ ಎಣ್ಣೆ ಪೂರ ಬಂದ್ಬಿಡತ್ತೆ. ಕಜ್ಜಾಯ ರೆಡಿ ಆಯಿತು. ಪ್ರತಿಯೊಂದು ಹಬ್ಬಕ್ಕೂ ಕೂಡ ಈ ಕಜ್ಜಾಯ ತುಂಬ ಒಳ್ಳೆಯ ರೆಸಿಪಿ ಆಗುತ್ತೆ. ದಯವಿಟ್ಟು ಆಗಾಗ ಮಾಡ್ತೀರಿ. ನಮಸ್ಕಾರ.